ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
96ನೇ ವರ್ಷದ ನಮ್ಮ ಡಾಕ್ಟರ್ ರಾಜ್ಕುಮಾರ ಹುಟ್ಟುಹಬ್ಬ ಸಮಾರಂಭವನ್ನು ನಮ್ಮ ವಾಣಿಜ್ಯ ಮಂಡಳಿಯಿಂದ ಒಂದು ಒಳ್ಳೆಯ ಹೂವಿನ ಅಲಂಕಾರದೊಂದಿಗೆ ಎಲ್ಲ ಕಾರ್ಯಕರ್ತ ಸಮಿತಿ ಸದಸ್ಯರು, ಮಾಜಿ ಅಧ್ಯಕ್ಷತೆ ಒಡಗೂಡಿ ತುಂಬ ಒಂದು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ. ಡಾಕ್ಟರ್ ರಾಜ್ಕುಮಾರ್ ಕಳ್ಕೊಂಡು 16 ವರ್ಷ ಆದರೂ ಇವತ್ತಿಗೂ ಅವರ ಸರಳತೆ, ನಯ ನಡತೆ, ವಿಧೇಯತೆ, ಸಂಸ್ಕಾರ ನಮಗೆ ಅಜರಾಮರವಾಗಿದೆ. ಅವರು ಒಬ್ಬ ಒಂದು ದೊಡ್ಡ ಆಸ್ತಿ ಕನ್ನಡ ಚಿತ್ರರಂಗದ್ದು. ಇನ್ನು 1000 ವರ್ಷ ಹೋದರೂ ಅವರ ಸಾಧನೆ, ಅವರು ಕೊಟ್ಟಿರುವಂಥ ಒಂದು ಸಿನಿಮಾಗಳು, ಆದರ್ಶಗಳು ಯಾವತ್ತೂ ನಮ್ಮಲ್ಲಿ ಉಳಿದಿದೆ. ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಟ್ಟಿದೆ, ನಮಗೆಲ್ಲ ಖುಷಿ ಇದೆ. ಅವರ ಒಂದು ಆದರ್ಶಗಳು ಇವತ್ತು ನಮ್ಮ ಮುಂದೆ ಇಲ್ಲದೇ ಇದ್ದರೂ ಕೂಡ ಅವ್ರು ನಡ್ಕೊಂಡ ರೀತಿ, ನಡ್ಕೊಂಡ ಹಾದಿ, ನಿರ್ಮಾಪಕ ಕೊಡುವಂಥ ಗೌರವ, ಅವ್ರು ಬೇರೆ ಅನ್ನದಾತರು ಒಂದು ಒಳ್ಳೆಯ ಮಾತು ಇವತ್ತಿಗೂ ಎಲ್ಲರ ಬಾಯಲ್ಲೂ ಬರ್ತಾಯಿದೆ. ರಾಜ್ಕುಮಾರ್ ಅವರು ನೋಡಿ, ಯಾವುದೋ ಒಂದು ಪತ್ರಿಕೆಯಲ್ಲಿ ಓದ್ತಾ ಇದ್ದೆ ನಾನು, 100 ಜನದಲ್ಲಿ ಅವ್ರ ಫೋಟೋ ಹಿಡ್ಕೊಂಡು ತೋರಿಸಿದ್ರೆ 190 ಜನರು ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳ್ತಾರಂತೆ. ಅಂದರೆ ಅವರು ಎಷ್ಟು ಜನಗಳ ಮನದಲ್ಲಿ, ಹೃದಯದಲ್ಲಿ ಭದ್ರವಾಗಿ ನೆಲೆಯೋದಾರೆ ಅಂದರೆ ಅವರ ಆದರ್ಶನೇ ಎದ್ದು ಕಾಣ್ತಾಯಿದೆ. ಅವರ ಆತ್ಮಕ್ಕೆ ಶಾಂತಿ ಕೋರಿ ಇವತ್ತೇನೋ ಒಂದು ಕಾರ್ಯಕ್ರಮ ಮಾಡಿದರೆ ಕರ್ನಾಟಕಾದ್ಯಂತ ಇದರ ರಾಜ್ಕುಮಾರ್ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಅವರೆಲ್ಲರೂ ಒಳ್ಳೆಯದಾಗಲಿ, ಅವರ ಆದರ್ಶಗಳನ್ನು ಪಾಲಿಸ್ಕೊಂಡು ಕನ್ನಡ ಚಿತ್ರರಂಗವನ್ನು ಒಳ್ಳೆ ಎತ್ತರವಾಗಿ ಬೆಳೆಸುವಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹಾರೈಸ್ತೀನಿ. ನಮಸ್ಕಾರ.
ರಾಜನಿಲ್ಲದ ಅರಮನೆಯೇ, ರಾಜಣ್ಣನಿಲ್ಲದ ಕರ್ನಾಟಕವೇ, ಕನ್ನಡಮ್ಮ ಕೇಳುವೆನಮ್ಮ, ಆ ಮುತ್ತನ್ನು ಹೆತ್ತು ಕೊಡಮ್ಮ. ಎಷ್ಟೇ ಎತ್ತರಕ್ಕೋದ್ರು ತಗ್ಗಿ ಬಗ್ಗಿ ನಡೆದ್ರು, ಜನರಿಂದಲೇ ನಾನು ಅಂದರು, ಅಭಿಮಾನಿ ದೇವರೆಂದರು. ಅಣ್ಣವರೇನು ಮಾಡೋರಂತ ಕೇಳೋರಿಗೆ ಅವ್ರು ಕನ್ನಡದವ್ರಿಗೆ ಹುಟ್ಟಿದ್ದೇನೆ ಕೊಡುಗೆ, ರಾಜ್ಯ ಆಳಲಿಲ್ಲ ರಾಜಕುಮಾರ್ ಆದರು, ನಮ್ಮೊಡನೆ ಹುಟ್ಟಲಿಲ್ಲ ಅಣ್ಣವರು ಎನಿಸ್ಕೊಂಡ್ರು. ಇಂಥ ಮಹಾಪುರುಷನನ್ನ ಪಡೆದಂತಹ ನಾಡು ಕನ್ನಡ ನಾಡು. ಇವತ್ತು ಕನ್ನಡ ಚಿತ್ರರಂಗ ಅವರಿಲ್ಲದೆ ಬಡತನದಲ್ಲಿದೆ. ಮತ್ತೊಮ್ಮೆ ಡಾಕ್ಟರ್ ರಾಜ್ಕುಮಾರ್ ಹುಟ್ಟು ಬಂದರೆ ನಮ್ಮ ಕನ್ನಡ ಚಿತ್ರರಂಗ ಇನ್ನು ಶ್ರೀಮಂತವಾಗಿರುತ್ತೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತೇನೆ. ಜೈ ಕರ್ನಾಟಕ.
ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದ್ದು ಜಟಕ ಬಂಡಿ. ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು, ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ತಲ್ಪವಿದು, ನಾಟ್ಯಕ್ಕೆ ನಾಡಿ ಇದು, ನಾದಾಂತರಂಗವಿದು. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಇದು ಜಟಕ.